ಖಾಸಗಿ ವಲಯದ ನೌಕರರಿಗೆ ಗುಡ್ ನ್ಯೂಸ್, 5 ಪಟ್ಟು ಪಿಂಚಣಿ ಹೆಚ್ಚಳ. ನಮಸ್ಕಾರ ಸ್ನೇಹಿತರೆ, ಉಪಯುಕ್ತ ಮಾಹಿತಿ ಚಾನಲ್ಗೆ ಸ್ವಾಗತ. EPS Pension ಉದ್ಯೋಗಿಗಳ ಭವಿಷ್ಯ ನಿಧಿ ಸಂಸ್ಥೆ ಖಾಸಗಿ ವಲಯದ ಉದ್ಯೋಗಿಗಳಿಗೆ ಹಾಗೂ ಪಿಂಚಣಿದಾರರಿಗೆ ಭರ್ಜರಿ ಶುಭ ಸುದ್ದಿ ನೀಡಿದ್ದು, ಮುಂಬರುವ ತಿಂಗಳುಗಳಲ್ಲಿ EPS 95 ಚಂದಾದಾರರಿಗೆ ಪಿಂಚಣಿಯನ್ನು 5 ಪಟ್ಟು ಹೆಚ್ಚಿಸಲಿದೆ. ಇದರಿಂದ ಅವರ ಕನಿಷ್ಠ ಮಾಸಿಕ ಪಿಂಚಣಿಯ ಮೊತ್ತ ರು 6,000ಕ್ಕೆ ಏರಿಕೆ ಆಗಲಿದೆ ಎನ್ನಲಾಗಿದೆ. EPS 95 ಚಂದಾದಾರರಿಗೆ ನೀಡಲಾಗುವ ಪಿಂಚಣಿಯನ್ನು 2014ರಲ್ಲಿ ಪರಿಷ್ಕರಿಸಲಾಗಿತ್ತು. ಇದರನ್ವಯ ಪ್ರತಿ ತಿಂಗಳು ಕೇವಲ 1,000 ಮಾಸಿಕ ಪಿಂಚಣಿಯನ್ನು ನೀಡಲಾಗುತ್ತಿದೆ. ಪ್ರಸ್ತುತ ನೀಡಲಾಗುತ್ತಿರುವ ಮಾಸಿಕ ಕನಿಷ್ಠ ಪಿಂಚಣಿಯು ಪಿಂಚಣಿದಾರರು ಗೌರವಯುತವಾಗಿ ಜೀವನ ಸಾಗಿಸಲು, ಅವರ ಮೂಲಭೂತ ಕನಿಷ್ಠ ಸೌಕರ್ಯಗಳನ್ನು ಪೂರೈಸಿಕೊಳ್ಳಲು ಸಾಕಾಗುವುದಿಲ್ಲ. ಹಾಗಾಗಿ EPS 95 ಮಾಸಿಕ ಪಿಂಚಣಿಯನ್ನು 7,500 ರೂಗಳಿಗೆ ಹೆಚ್ಚಿಸಬೇಕೆಂಬುದು ದೀರ್ಘ ಸಮಯದ ಬೇಡಿಕೆಯಾಗಿದೆ. ಲಭ್ಯವಿರುವ ಕೇಂದ್ರ ಯೂನಿಯನ್ ಬಜೆಟ್ನಲ್ಲಿ ಹಣಕಾಸು ಸಚಿವರು EPS 95 ಪಿಂಚಣಿ ಮೊತ್ತವನ್ನು ರು 1,000ದಿಂದ ರು 6,000ಕ್ಕೆ ಏರಿಕೆ ಮಾಡಿದರೂ ಮುಂದಿನ ಹಣಕಾಸು ವರ್ಷದಿಂದ ಪಿಂಚಣಿ ಏರಿಕೆಯಾಗುವ ನಿರೀಕ್ಷೆಯಿದೆ. EPS 95 ನೌಕರರ ಭವಿಷ್ಯ ನಿಧಿ ಸಂಸ್ಥೆಯ ಸಾಮಾಜಿಕ ಭದ್ರತಾ ವ್ಯವಸ್ಥೆಯ ಪ್ರಮುಖ ಭಾಗವಾಗಿದೆ. ತಮ್ಮ ಕೆಲಸದ ಅವಧಿಯಲ್ಲಿ ಇಪಿಎಫ್ಗೆ ಕೊಡುಗೆ ನೀಡುವ ಉದ್ಯೋಗಿಗಳು ಈ ಯೋಜನೆಯ ಮೂಲಕ ನಿವೃತ್ತಿಯ ನಂತರ ಪಿಂಚಣಿ ಪಡೆಯುತ್ತಾರೆ. EPS 95 ಪಿಂಚಣಿ ಏರಿಕೆಯು EPS ಅನ್ನು ಅವಲಂಬಿಸಿರುವ ಲಕ್ಷಾಂತರ ನಿವೃತ್ತ PF ಸದಸ್ಯರಿಗೆ, ಪ್ರಮುಖವಾಗಿ ಖಾಸಗಿ ವಲಯದ ಪಿಂಚಣಿದಾರರಿಗೆ ನೇರ ಪ್ರಯೋಜನವನ್ನು ನೀಡಲಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.